ಈ ವಿಚಾರಗಳು ಇವತ್ತು ಚರ್ಚೆ ಆಗ್ಬೇಕಾಗಿತ್ತು, ಇದ್ಯಾವುದು ಆಗ್ತಾ ಇಲ್ಲ. ಒಬ್ಬ ನಾವೆಲ್ಲ ನಿಮಗೆಲ್ಲ ಗೊತ್ತಿದೆ, ಏಕಕಾಲದಲ್ಲಿ ಎರಡು ವಸ್ತುಗಳು ಒಂದೇ ಸ್ಥಳವನ್ನ ಆಕ್ರಮಿಸೋದಕ್ಕೆ ಸಾಧ್ಯವಿಲ್ಲ. ಪೊಲೀಸು ಇಲ್ಲ ನ್ಯಾಯದ ಕೆಲಸ ಮಾಡಬೇಕು, ಇಲ್ಲ ಅನ್ಯಾಯದ ಕೆಲಸ ಮಾಡಬೇಕು, ಇಲ್ಲ ಸುಳ್ಳು ದಾಖಲು ಮಾಡಬೇಕು, ಇಲ್ಲ ನಿಜವಾದ ದೂರುಗಳನ್ನು ದಾಖಲು ಮಾಡಿಕೊಂಡು ಅವುಗಳನ್ನ ತನಿಖೆ ಮಾಡಬೇಕು. ಸುಳ್ಳು ದೂರುಗಳನ್ನ ದಾಖಲು ಮಾಡುವಂತವನಿಗೆ ನಿಜವಾಗಿ ನಡೀತಾ ಇರುವಂತಹ ಅನ್ಯಾಯ ಅಕ್ರಮಗಳ ಬಗ್ಗೆ ಮೊಕದ್ದಮೆ ದಾಖಲು ಮಾಡಿ ಅವುಗಳನ್ನು ತನಿಖೆ ಮಾಡಿ ಸಂಬಂಧಪಟ್ಟವರಿಗೆ ಶಿಕ್ಷೆ ಮಾಡೋದಕ್ಕೆ ಸಮಯ ಎಲ್ಲಿ ಸಿಗುತ್ತೆ? ಇದೇ ಕಾರಣದಿಂದಾಗಿ ಇವತ್ತು ದುಷ್ಟರು ನಾವು ರೇಪ್ ಮಾಡಿಯೂ ಕೂಡ ಬಚಾವ್ ಆಗಬಹುದು. ಒಬ್ಬ ಸಬ್ ಇನ್ಸ್ಪೆಕ್ಟರ್ನ ನಾವು ಕರಪ್ಟ್ ಮಾಡಿದ್ರೆ ಅಥವಾ ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ನ ಕರೆಕ್ಟ್ ಮಾಡಿದ್ರೆ ಅವನ ಬಗ್ಗೆ ಸಬ್ ಇನ್ಸ್ಪೆಕ್ಟರ್ ಬಗ್ಗೆ ಇಲ್ಲ ಅಂದ್ರೆ ಇನ್ಸ್ಪೆಕ್ಟರ್, ಇನ್ಸ್ಪೆಕ್ಟರ್ ಬಗ್ಗೆ ಇಲ್ಲ ಅಂದ್ರೆ ಡೆಪ್ಯೂಟಿ ಸೂಪರಿಂಟೆಂಡೆಂಟ್, ಡೆಪ್ಯೂಟಿ ಸೂಪರಿಂಟೆಂಡೆಂಟ್ ಬಗ್ಗೆ ಇಲ್ಲ ಅಂದ್ರೆ ಎಸ್ ಪಿನ ಯಾರನ್ನೋ ಒಬ್ಬನ್ನ ನಾವು ಡೀಲ್ ಮಾಡಬಹುದು. ಕತ್ತು ಹೋಗ್ಬಿಡುತ್ತೆ, ತಲೆ ಹೋಗ್ಬಿಡುತ್ತೆ ಅನ್ನುವಂತ ಸಂದರ್ಭದಲ್ಲಿ ನಾವು ಲಕ್ಷ ಇಲ್ಲದೆ ಕೋಟಿಗಳನ್ನು ಕೊಟ್ಟು ನಾವು ಬಚಾವ್ ಆಗ್ಬಹುದು ಅಂತ ಅನ್ನುವಂತ ಧೈರ್ಯ ಇವತ್ತು ಮಹಿಳೆಯರ ಮೇಲಿನ ದೌರ್ಜನ್ಯ ಮತ್ತೆ ದುರ್ಬಲರು, ಅಬಲ ಸಬ್ ಅಶಕ್ತರ ಮೇಲಿನ ದೌರ್ಜನ್ಯಕ್ಕೆ ಇವತ್ತು ಕಾರಣ ಆಗ್ತಾ ಇರುವಂತದ್ದು. ಆ ಕಾರಣಕ್ಕೆ ಗೃಹ ಮಂತ್ರಿಗಳ ರಾಜೀನಾಮೆಯನ್ನ KRS ಪಕ್ಷ ಇವತ್ತು ಆಗ್ರಹಿಸ್ತಾ ಇದೆ ರಾಜೀನಾಮೆಗೆ. ಓ, ಇವರು ರಾಜೀನಾಮೆ ಕೊಟ್ಟು ಬಿಟ್ರೆ ಏನು ಈ ರಾಜ್ಯದ ಆಡಳಿತ ಸರಿ ಹೋಗುತ್ತೆ ಅಂತ ಅನ್ನುವಂಥದ್ದಲ್ಲ. ಯಾಕೆಂದ್ರೆ ಹಿಂದೆ ಕೂಡ ಇಂಥದ್ದೇ ಒಬ್ಬ, ಅವನು ಸಜ್ಜನ ಪುಣ್ಯಾತ್ಮ, ಅರಗ ಜ್ಞಾನೇಂದ್ರ ಅಂತ ಮಂತ್ರಿ, ಗೃಹ ಮಂತ್ರಿ. ಅವ್ರ ಕಾಲದಲ್ಲೂ ನಾವು ಕೇಳ್ತಾ ಇದ್ವಿ, ಇದೇ ರೀತಿ ದೌರ್ಜನ್ಯ ಮುಂದುವರಿತಾ ಇತ್ತು. ಈ ರಾಜ್ಯದ ಜನ ಚುನಾವಣೆಯಲ್ಲಿ ಅಂತ ಅವ್ರ ಅಂತ ಅವ್ರ ಕಾಲದಲ್ಲಿ ನಡೆದಂತ ದೌರ್ಜನ್ಯಗಳು ಸಾಕು, ಅವತ್ತಿನ ಸರ್ಕಾರ ಸರಿಯಾದ ರೀತಿಯಲ್ಲಿ ಕೆಲಸ ನಿರ್ವಹಿಸಿಲ್ಲ ಅನ್ನುವಂತ ಕಾರಣಕ್ಕೆ ಅವರನ್ನು ತೆಗೆದು ಇವರನ್ನ ಅಧಿಕಾರಕ್ಕೆ ತಂದದ್ದು. ಇವರು ಕಡೆ ಪಕ್ಷ ಹಿಂದಿನದನ್ನ ನೆನಪು ಮಾಡಿಕೊಂಡು ನಾನಿವತ್ತು ಗೃಹ ಮಂತ್ರಿ ಆಗಿ ಕೂತಿದ್ದೀನಿ ಅಂತ ಅಂದ್ರೆ ನಾನು ಯಾವ ರೀತಿ ಕೆಲಸ ಮಾಡಬೇಕು, ಹಿಂದೆ ಇದ್ದಂತಹ ಗೃಹ ಮಂತ್ರಿ ರೀತಿಯಲ್ಲಿ ನಾನು ಕೆಲಸ ಮಾಡಬಾರ್ದು ಅನ್ನುವಂತ ಯೋಚನೆಯನ್ನ ಇವ್ರು ಮಾಡ್ಬೇಕಾಗಿತ್ತು. ಅದಕ್ಕೆ ಅವ್ರಿಗೆ ಆ ಯೋಚನೆ ಮಾಡೋದಕ್ಕೆ ಬೇಕಾಗಿರುವಂತಹ ಸಂವೇದನಾಶೀಲತೆ ಆಗ್ಲಿ, ಸಾಮಾಜಿಕ ಕಳಕಳಿ ಆಗ್ಲಿ ಅವ್ರಿಗೆ ಇಲ್ಲ ಅನ್ನುವಂಥದ್ದು ಮನದಟ್ಟಾಗಿದೆ. ಈ ಸಂದರ್ಭದಲ್ಲಿ ಅವರು ರಾಜೀನಾಮೆ ಕೊಟ್ಟು ಹೋಗೋದ್ರಿಂದ ಕಡೆ ಪಕ್ಷ ಒಬ್ಬ ಗೃಹ ಮಂತ್ರಿ ತನ್ನ ಕರ್ತವ್ಯ ಲೋಪದ ಕಾರಣಕ್ಕೆ, ತನ್ನ ಅದಕ್ಷತೆಯ ಕಾರಣಕ್ಕೆ ತಾನು ಒಂದು ಇಲಾಖೆಯನ್ನು ಸರಿಯಾದ ರೀತಿಯಲ್ಲಿ ನಡೆಸೋದಕ್ಕಾಗಿಲ್ಲ, ಅದಕ್ಕೆ ಬೇಕಾಗಿರುವಂತ ನೈತಿಕತೆ, ದಕ್ಷತೆ, ಸಾಮರ್ಥ್ಯ ನನಗಿಲ್ಲ ಅಂತ ಅನ್ನುವಂಥದ್ದನ್ನ ಒಪ್ಕೊಂಡು ಹೋಗೋದಕ್ಕೆ ಕಾರಣ ಆಗಿದೆ ಇವತ್ತಿನ ಸಂದರ್ಭ ಅಂತ ಅನ್ನೋದನ್ನ ಸಮಾಜ ನೋಡಿ ಆದ್ರೂ ಒಳ್ಳೆಯವರನ್ನ ಆಯ್ಕೆ ಮಾಡುವಂತ ತೀರ್ಮಾನಕ್ಕೆ ಬರಲಿ ಎನ್ನುವಂತ ಕಾರಣಕ್ಕೆ ಇವರ ರಾಜೀನಾಮೆಯನ್ನ ನಾವು ಆಗ್ರಹಿಸ್ತಾ ಇರುವಂತದ್ದು. ಇವರೇನು ಇವರು ಯಾ ಒಬ್ಬ ಗೃಹ ಮಂತ್ರಿಯಾಗಿ ಕೆಲಸ ಮಾಡೋದಕ್ಕಲ್ಲ, ಒಬ್ಬ ಪಿ ಸಿ ಆಗಿ ಕೆಲಸ ಮಾಡೋದಕ್ಕೂ ಬೇಕಾಗಿರುವಂತ ತಾಕತ್ತು ಇವ್ರಿಗಿಲ್ಲ. ಇದ್ದಿದ್ರೆ ಕಳ್ಳರು ಕಾಕರುಗಳು ಇಷ್ಟು ಅಟ್ಟಹಾಸವನ್ನು ತೋರಿಸ್ತಾ ಇರ್ಲಿಲ್ಲ. ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾವು ಮುನ್ನೂರೈವತ್ತು ಕಿಲೋಮೀಟರ್ ನಾವು ಪಾದಯಾತ್ರೆ ಮಾಡ್ಕೊಂಡು ಬಂದ್ವಿ ಅಂತ ರಘು ಜಾಣಗೆರೆ ಹೇಳಿದ್ರು. ಆಮೇಲಾದ್ರೂ ಇದು ತೀವ್ರವಾಗ್ತಾ ಇದೆ, ನಮ್ಮ ಕರ್ತವ್ಯ ಲೋಪ ಜಗಜ್ಜಾಹೀರಾಗ್ತಾ ಇದೆ, ನಾವು ನಮ್ಮ ಘನತೆ ಗೌರವವನ್ನು ಉಳಿಸ್ಕೊಳ್ಬೇಕು ಅಂತ ಅಂದ್ರೆ ಪೊಲೀಸ್ ಅಧಿಕಾರಿಗಳನ್ನ ಕರೆಸಿ ಮುಂದಿನ ದಿನಗಳಲ್ಲಿ ಇಂಥದ್ದಾಗಬಾರ್ದು, ನಾವು ಪ್ರತಿ ಪ್ರತಿ ಊರುಗಳಲ್ಲಿ ಕೊತ್ವಾಲ್ ರೀತಿಯಲ್ಲಿ ಕೆಲಸ ಮಾಡ್ತೀವಿ ಅಂತ ಅನ್ನುವಂಥ ಸಂದೇಶವನ್ನ ದುಷ್ಟರುಗಳಿಗೆ ಕೊಡಿ ಅನ್ನುವಂತ ಒಂದು ಚಾಟಿಯನ್ನ ಇವರು ಸರ್ಕಾರ ಬೀಸಿದ್ರೆ ಮಂತ್ರಿ, ಗೃಹ ಮಂತ್ರಿ ಮತ್ತೆ ಮುಖ್ಯಮಂತ್ರಿಗಳು ಈ ದುಷ್ಟರಿಗೆ ಈ ಧೈರ್ಯ ಬರ್ತಾ ಇರ್ಲಿಲ್ಲ. ಆ ಕಾರಣಕ್ಕೆ ಈ ಗೃಹ ಮಂತ್ರಿ ಸಾಂಕೇತಿಕವಾಗಿ ಒಂದ್ ರೀತಿಯಲ್ಲಿ ಆ ಹುದ್ದೆಯನ್ನ ತ್ಯಾಗ ಮಾಡಿ ರಾಜೀನಾಮೆ ಕೊಟ್ಟು ಗೌರವಯುತವಾಗಿ ನಿರ್ಗಮಿಸಿ ಈ ರಾಜ್ಯಕ್ಕೆ ಒಂದು ಒಳ್ಳೆ ಸಂದೇಶವನ್ನ ಕೊಡಬೇಕು, ಪೊಲೀಸರಿಗೂ ಕೊಡಬೇಕು. ನೀವು ಕೂಡ ಅಗೌರವಯುತವಾದಂತ ಕೆಲಸ ಮಾಡ್ತಾ ಇದ್ದೀರಿ, ನಿಮ್ಮ ಹುದ್ದೆಗೆ ತಕ್ಕಂತ ಕೆಲಸ ಮಾಡ್ತಾ ಇಲ್ಲ, ಅದ್ರ ಹೊಣೆಗಾರಿಕೆಯನ್ನ ನಾನು ಹೊತ್ತಿದ್ದೀನಿ ಅಂತ ಒಪ್ಕೊಳ್ಬೇಕು ಅಂತ ಅನ್ನುವಂಥ ಕಾರಣಕ್ಕೆ ಇದನ್ನ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ತನ್ನ ಶಕ್ತಿಯ ಇತಿಮಿತಿನಲ್ಲಿ ಇಲ್ಲಿ ಕೂತ್ಕೊಂಡು ಇವತ್ತು ಪ್ರತಿಭಟನೆ ಮಾಡ್ತಾ ಇರುವಂತದ್ದನ್ನ ನಾವು ರಾಜ್ಯದ ಜನಗಳಿಗೆ ಹೇಳ್ಬೇಕು. ಪೊಲೀಸರು ಕರ್ತವ್ಯ ಲೋಪ ಯಾಕೆ ಮಾಡ್ತಾ ಇದ್ದಾರೆ, ಇವರ ಸಮಯ ಎಲ್ಲಿ ವ್ಯರ್ಥ ಆಗ್ತಾ ಇದೆ ಸುಳ್ಳು ಕೇಸುಗಳನ್ನ ಹಾಕೋದಕ್ಕೆ, ಆ ಸುಳ್ಳು ಕೇಸುಗಳಿಗೆ ದಾಖಲೆಗಳನ್ನ ಸೃಷ್ಟಿ ಮಾಡೋದಕ್ಕೆ. ಸುಳ್ಳು ಕೇಸ್ ಹಾಕಿದ ಮೇಲೆ ದಾಖಲೆಗಳು ಸುಲಭವಾಗಿ ಸಿಗೋದಿಲ್ಲ. KRS ಪಕ್ಷದ ಮೇಲೆ ಈಗಾಗಲೇ ನೂರಾರು ಪ್ರಕರಣಗಳನ್ನ ದಾಖಲೆಗಳನ್ನ ಮಾಡಿದ್ದಾರೆ, ಮೊಕದ್ದಮೆಗಳನ್ನ. ಒಂದೂವರೆ ಎರಡು ವರ್ಷ ಆಗುತ್ತೆ ಇವರು ಚಾರ್ಜ್ ಶೀಟ್ ಸಲ್ಲಿಸಬೇಕಾದ್ರೆ ಕೋರ್ಟ್ಗೆ. ಯಾಕೆ ಅಂದ್ರೆ ಅಲ್ಲೇನು ಸಾಕ್ಷಿ ಇರಲ್ಲ. ಅದಕ್ಕೆ ದೂರನ್ನ ಯಾರ ಮೇಲೆ ದಾಖಲಿಸಲಾಗಿದೆಯೋ ಅವರೂ ಕೂಡ ಆ ದೂರಿನ ಅಂಶಗಳನ್ನ ಮರ್ತು ಬಿಡ್ಬೇಕು, ಆ ಪ್ರಕರಣದ ಅಂಶಗಳನ್ನ ಮರ್ತು ಬಿಡ್ಬೇಕು. ಆ ಕಾರಣಕ್ಕೆ ಎರಡು ವರ್ಷ ಎರಡೂವರೆ ವರ್ಷಗಳ ನಂತರ ಚಾರ್ಜ್ ಶೀಟ್ ಅನ್ನ ಹಾಕೋದು. ಇಂತಹ ಕೆಲಸ ಮಾಡಿದ್ರಲ್ಲಿ ಮುಳುಗಿರುವಂತಹ ಪೊಲೀಸ್ ಇಲಾಖೆ ಇದರ ನೇರ ಹೊಣೆಗಾರಿಕೆಯನ್ನ ಹೊರಬೇಕು. ಇವರ ಖಾತೆಯನ್ನು ನಿಭಾಯಿಸ್ತಾ ಇರುವಂತಹ ಮಂತ್ರಿಗಳು ಇರಬೇಕು, ಮತ್ತೆ ಇವರನ್ನ ಗೃಹ ಮಂತ್ರಿಯನ್ನಾಗಿ ನೇಮಕ ಮಾಡಿರುವಂತಹ ಮುಖ್ಯಮಂತ್ರಿಗಳು ಇರಬೇಕು.
ನಾವು ಮಹಿಳೆಯರ ಸಬಲೀಕರಣ ಮಾಡ್ತೀವಿ, ಮಹಿಳೆಯರಿಗೆ ಶಕ್ತಿ, ಗೃಹಲಕ್ಷ್ಮಿ, ಗೃಹಜ್ಯೋತಿ ಅನ್ನುವಂತ ಯೋಜನೆಗಳನ್ನ ಕೊಟ್ಟಿದ್ದೀವಿ, ಅದು ಮಹಿಳೆಯರ ಸಬಲೀಕರಣಕ್ಕೆ ಕಾರಣ ಆಗುತ್ತೆ ಅಂದ್ರೆ ನೀವು ಆಡ್ತಾ ಇರುವಂತದ್ದು ಬೂಟಾಟಿಕೆ ಮತ್ತೆ ಆಷಾಢಭೂತಿತನವನ್ನ ಈ ರಾಜ್ಯದ ಜನಗಳ ಎದುರುಗಡೆ ತೋರಿಸ್ತಾ ಇದ್ದೀರಿ ಅಂತ ಈ ರಾಜ್ಯದ ಜನ ಅರ್ಥ ಮಾಡ್ಕೋತಾರೆ, ಅರ್ಥ ಮಾಡ್ಕೊಂಡಿದ್ದಾರೆ. ಆದ್ರೆ ಅನಿವಾರ್ಯವಾಗಿ ಅನಿವಾರ್ಯವಾಗಿ ನಿಮಗೆ ಪರ್ಯಾಯ ಇಲ್ಲ ಅಂತ ಹೇಳಿ ನೀವೇ ಹಣ ಕೊಟ್ಟು ಸಾಕೊಂಡಿರುವಂತಹ ಮಾಧ್ಯಮಗಳು ಹೇಳ್ತಾ ಇರುವಂತಹ ಕಾರಣಕ್ಕೆ KRS ಪಕ್ಷದಂತಹ ಪಕ್ಷವನ್ನ ಇನ್ನೂ ನೋಡಿಲ್ವೇ ವಿನಃ ಹೊರತು ನೀವು ಸಮರ್ಥರು, ಸಾಮಾಜಿಕ ಕಳಕಳಿ ಉಳ್ಳಂತ ರಾಜಕಾರಣಿಗಳು ಎನ್ನುವಂತ ಕಾರಣಕ್ಕೆ ನಿಮ್ಮನ್ನು ಅಧಿಕಾರದಲ್ಲಿ ಉಳಿಸಿಲ್ಲ. ಆದ್ರೆ ಇದು ಬದಲಾಗುತ್ತೆ. ಪ್ರತಿದಿನವೂ ನೀವು ಸುಳ್ಳಾಡೋಕ್ಕಾಗೋದಿಲ್ಲ. ಎಲ್ಲಾ ದಿನಗಳಲ್ಲಿ ಸುಳ್ಳಾಡಿ ಎಲ್ಲಾ ಜನಗಳನ್ನು ನೀವು ನಂಬಿಸ್ಲಿಕ್ಕಾಗೋದಿಲ್ಲ. ನಿಮ್ಮ ನಾಟಕಗಳು ಜನಗಳಿಗೆ ಅರ್ಥ ಆಗ್ತಾ ಹೋಗುತ್ತೆ. ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ಅರ್ಥ ಮಾಡಿಸೋದಕ್ಕೋಸ್ಕರವಾಗಿಯೇ ಇಂತಹ ಹೋರಾಟಗಳನ್ನ ಅಲ್ಲಲ್ಲಿ ಅಲ್ಲಲ್ಲಿ ರೂಪಿಸ್ತಾ ಇರುವಂತದ್ದು ಅನ್ನುವಂಥದ್ದನ್ನ ನಾವು ಈ ಸಮಾಜಕ್ಕೆ ಮತ್ತೆ ಸಂಬಂಧಪಟ್ಟಂತ ಮುಖ್ಯಮಂತ್ರಿಗಳಿಗೆ ನಾವು ಹೇಳ್ಬೇಕಾಗಿದೆ. ದಯವಿಟ್ಟು ನಾವು ಪದೇ ಪದೇ ಒಂದು ಕಡೆ ಕರ್ತವ್ಯ ಲೋಪ ಎಸಗ್ತಾ ಇರುವಂತಹ ಪೊಲೀಸರು, ಸರ್ಕಾರ, ಮಂತ್ರಿಗಳು, ಶಾಸಕರು ಒಂದು ಕಡೆ ಆಗಿದ್ದಾರೆ. ಅದೇ ರೀತಿಯಲ್ಲಿ ಇಂತಹ ಪ್ರಕರಣಗಳು ನಡೆದಂತ ಸಂದರ್ಭದಲ್ಲಿ ಇದನ್ನ ಯಾವ ತೀವ್ರತೆಯಲ್ಲಿ ನೋಡಬೇಕು, ಯಾವ ತೀವ್ರತೆಯಲ್ಲಿ ಗಮನಿಸಬೇಕು ಅಂತ ಅನ್ನುವಂತ ಒಂದು ಅರ್ಥ ಆಗದೆ ಇರುವಂತ ಸಮಾಜ ಇವತ್ತು. ಸಮಾಜದ ತಪ್ಪಲ್ಲ, ಸಮಾಜವನ್ನ ಇವತ್ತು ಮುತ್ತುತ್ತಾ ಇರುವಂತಹ ವಿಷಯಗಳ ಸಂಖ್ಯೆನ ಲೆಕ್ಕ ಹಾಕೊಂಡ್ರೆ ಅನಗತ್ಯವಾದಂತಹ ವಿಷಯಗಳಲ್ಲಿ ತುಂಬಿ ಮುಳುಗಿಸ್ಬಿಟ್ಟಿದ್ದಾರೆ ಸಮಾಜದ ಮನಸ್ಸನ್ನ. ಅದಕ್ಕೆ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ಇದಕ್ಕೆ ಪರ್ಯಾಯವಾದಂತ ರೀತಿಯಲ್ಲಿ ಆ ಕೆಟ್ಟ ಅಧಿಕಾರಿ ವರ್ಗ, ಶಾಸಕಾಂಗದ ವರ್ಗ ಮಾಡ್ತಾ ಇರುವಂತಹ ಕರ್ತವ್ಯ ಲೋಪವನ್ನ ಮುಚ್ಚಾಕುವ ರೀತಿಯಲ್ಲಿ ನಾವಿವತ್ತು ಕೆಲಸವನ್ನ ಮಾಡಬೇಕಾಗಿದೆ. ಈ ಸರ್ಕಾರಗಳು ಮಾಡ್ತಾ ಇರುವಂತಹ ಅನ್ಯಾಯಗಳನ್ನ ಜನಗಳ ಬಳಿಗೆ ತೆಗೆದುಕೊಂಡು ಹೋಗಿ ಈ ಅನ್ಯಾಯಗಳ ವಿರುದ್ಧ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ರೂಪಿಸ್ತಾ ಇರುವಂತಹ ಕಾರ್ಯಕ್ರಮಗಳೇನು, ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ಜನವಿರೋಧಿ ಕಾರ್ಯಕ್ರಮಗಳನ್ನ, ಜನವಿರೋಧಿ.